ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು.
ನೋಡ ನೋಡ, ಎಷ್ಟು ಚಂದ.
ಹೌದಾ, ಒಳ್ಳೆ ವಾಸನೆ ಬರ್ತಾ ಉಂಟು.
ವಾಸನೆ ಅಲ್ಲನ, ಅದು ಪರಿಮಳ.
ಶುಭೋದಯ ಮಕ್ಕಳೇ. ಶುಭೋದಯ ಗುರುಗಳೇ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ವಿಶೇಷವಾದ ದಿನ. ನಮ್ಮ ಶಾಲೆಯಲ್ಲಿ ಆಹಾರ ಮೇಳ ನಡೆಯುತ್ತಿದೆ. ಎಲ್ಲರೂ ಸಿದ್ಧವಾಗಿ ಬಂದಿದ್ದೀರಾ? ಮೊದಲಿಗೆ ಅಟೆಂಡೆನ್ಸ್ ಕೂಗೋಣ. ರಿಜಿಸ್ಟರ್ ತಗೊಳ್ಳಿ ಸರ್. ದೋಸೆ.
ಬಂದಿದ್ದೀನಿ ಸರ್. ಬೆಣ್ಣೆ ಖಾಲಿ ಮಸಾಲೆ ದೋಸೆ.
ನಿನ್ನ ಹಿಂಗೆ ಬಿಟ್ಬಿಟ್ರೆ ಚಾಕ್ಲೇಟ್, ಚೀಸ್ ಎಲ್ಲ ಹಾಕ್ಬಿಡ್ತಾರೆ. ಸಮೋಸ.
ಅರೆ ಸರ್, मैं इधर हूँ, ನಾರ್ತ್ ಕಾ ಸೂಪರ್ ಸ್ಟಾರ್ ಸ್ನ್ಯಾಕ್.
ನಿನ್ನೊಳಗಿದ್ದ ಆಲೂಗಡ್ಡೆ ಸೀಕ್ರೆಟ್ ಈಗ ಎಲ್ಲರಿಗೂ ಗೊತ್ತಾಗಿದೆ. ಬೋಂಡಾ ಬಜ್ಜಿ.
ಹ್ಞೂನ್ರಿ ಸರ.
ನೀವಿಬ್ರು ಅವಳಿ ಜವಳಿನಾ?
ಹ್ಞೂನ್ರಿ ಸರ. ಅವಂಗ ನಂಗ 2 ನಿಮಿಷ ವ್ಯತ್ಯಾಸ. ಅವನ್ ಸ್ವಲ್ಪ ದಪ್ಪ, ನಾನ್ ಸ್ವಲ್ಪ ಸಣ್ಣ.
ಜಿಲೇಬಿ.
ತುಂಬಾ ಸ್ವೀಟ್ ಸರ್.
ರಾಬ್ರಿ ದೇವಿ.
ಸರ್, ನಾನು ರಾಬ್ರಿ ದೇವಿ ನಹಿ ಸರ್, ರಬ್ಡಿ ರಬ್ಡಿ.
ಓಹೋ, ರಬ್ಡಿನಾ? ನೀನು ಜಿಲೇಬಿ ಒಟ್ಟಿಗೆ ಇರು, ಆಯ್ತಾ?
ಕನ್ನಡ ಮಾಲೂಮ್ ನಹಿ ಸರ್.
ಕನ್ನಡ ಅಲ್ಲಮ್ಮ, ಅದು ಕನ್ನಡ. ಜಿಲೇಬಿ ಸಾತ್ ಸಾತಿರಮ್ಮ. ಮೈಸೂರ್ ಪಾಕ್.
ಇಲ್ಲಿದ್ದೀನಿ ಸರ್.
ಏನಾಯ್ತು? ಹುಷಾರು ಹುಷಾರು.
ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ ಸರ್, ಅದಕ್ಕೆ ನಾನು ಜಾರ್ತಾ ಇದ್ದೀನಿ.
ಇಡ್ಲಿ.
ಬಂದಿಲ್ಲ ಸರ್, ನಾಳೆ ಬರ್ತಾನೆ.
ನೀವಿಬ್ರು ಒಂದೇ ಮನೆಯವರಾ?
ಇಲ್ಲ ಸರ್, ನನ್ನನ್ನ ಹಂಚಿನ ಮೇಲೆ ಹಾಕಿದ್ರೆ ದೋಸೆ, ಅದನ್ನೇ ಕುಕ್ಕರಲ್ಲಿ ಹಾಕಿ ಬೇಯಿಸಿದ್ರೆ ಇಡ್ಲಿ.
ಸರ್, ಚಟ್ನಿ ಹೆಸರು ಕರೀಲೇ ಇಲ್ಲ.
ಇಲ್ಲಿದ್ದೀನಿ ಅಟೆಂಡರ್ ಅಣ್ಣ. ಸದ್ಯಕ್ಕೆ ದೋಸೆ ಒಟ್ಟಿಗಿದ್ದೀನಿ ಸರ್.
தோசை, இட்லி, சாம்பார், சட்னி, சட்னி. தோசை, இட்லி, சாம்பார், சட்னி, சட்னி. தேடி பிடிச்சி ஹோட்டல்.
ಸಾಕು ಸಾಕು, ನಿಲ್ಸಿ. ಪೊಂಗಲ್.
ವಣಕ್ಕಂ ಸರ್. ಪೊಂಗಲ್ ವಿತ್ ಘೀ வேற ಲೆವೆಲ್ ಡಾ.
ಗೋಳಿ ಬಜೆ.
ಮೂಲೆ ಉಲ್ಲೆ ಸರ್, ಆದ್ರೆ ನನಗೆ ಸ್ವಲ್ಪ ಚಟ್ನಿ ಬೇಕಾಗ್ತದೆ ಸರ್.
ಬಿರಿಯಾನಿ.
जनाब, मैं रेडी हूँ सर. हैदराबाद का दम बिरयानी एकदम स्पाइसी च.
ಏನು ರೆಡ್ಡಿನಾ?
ನಮ್ದು ಕಿ ರೆಡ್ಡಿ ಅಲ್ಲ ಸರ್, ರೆಡಿ.
ಪನ್ನೀರ್ ಪರೋಟ.
ಅದು ಪನ್ನೀರ್ ಅಲ್ಲೇ ಸರ್, ಅದು ಖಾಲಿ ಪರೋಟ. ಮನಸ್ಸಿಲ್ಲ ಯೋ.
ನೀನು ಯಾರು?
ಯಾರ್ ನ್ಯಾನ್ you ಆಪನ್.
ವಡಾಪಾವ್ ಅವ್ ಬಂದಿಲ್ ಸರ. ನಾನು ಎರಡು ಕಡೆ ಪಾವ್ ಇಟ್ಟ ಚಟ್ನಿ ಪುಡಿ ಹಾಕಿದ್ರ ವಡಾಪಾವ್ ರೆಡಿ ಆಗ್ತಿತ್ತು.
ಒಳಗೆ ಬರಲ್ಲ ಸರ್.
ಯಾರು ನೀನು?
New admission.
Kannada ಗೊತ್ತಾ?
ಚೆನ್ನಾಗಿ ಬರುತ್ತೆ ಸರ್. ಅರೆ ಬಾಸ್, ನಾವು ಸೌತ್ ಎಲ್ಲ ಬಿದ್ವಿ. ಇವತ್ತು ಜನ ಫ್ರೆಂಚ್ ಫ್ರೈಸ್ ತಿಂತಿದ್ದಾರೆ. ನಾವು ಮಾಡರ್ನ್ ಜನರೇಷನ್ ಸ್ನ್ಯಾಕ್.
ಸರಿ, ಇವಾಗ ಚರ್ಚಾ ಸ್ಪರ್ಧೆ ಶುರು ಮಾಡೋಣ. ಆಯ್ತು. ಅರೆ ಬಾಯ್, ಸಮೋಸ ಫೇಮಸ್ ಹೇ. ಟ್ರೇನಲ್ಲಿ, ಬಸ್ಸಲ್ಲಿ, ಹರ್ ಜಗ್ನಲ್ಲಿ ಸಿರ್ಫ್ ಸಮೋಸ ತಿಂತಾರೆ.
ಜಗ್ಗಲ್ಲೋ ಮಾರಾಯ, ಜಾಗ. ನನ್ ಹೊರಗೆ ಇರೋದು ಕಡಲೆ ಹಿಟ್ಟು, ನಿನ್ ಹೊರಗಿರೋದು ಮೈದಾ ಹಿಟ್ಟು. ನನ್ ಒಳಗಿರೋದು ಮೆಣಸಿನ್ಕಾಯಿ, ನಿನ್ ಒಳಗಿರೋದು ಆಲೂಗಡ್ಡೆ ಅಷ್ಟ. ನನ್ನ ಒಳಗಡೆ ಆಲೂಗಡ್ಡೆನೂ ಇಲ್ಲ, ಎಂತದೂ ಇಲ್ಲ.
ಸ್ವಲ್ಪ ತಡಿಯೋ, ನನ್ ಒಳಗಿರುದುನು ಆಲೂಗಡ್ಡಿನ ಸಮೋಸ, ನಿನ್ ಒಳಗಿರುದುನು ಆಲೂಗಡ್ಡಿನ. ಆದ್ರ ನಾವ್ ಮೂರು ಜನ ಬೀಳುದು ಬಿಸಿ ಎಣ್ಣ್ಯಾಗ. ಅರೆ ಶಾಣೆ, ನೀನು ಕ್ರಿಕೆಟ್ ಬಾಲ್ ಜೈಸ ಇದೀಯಾ, ರೋಲ್ ಕರ್ಕೆ ಹೋಗ್ಬಿಡು. ಏ ನೀನೇನೋ ನನಗ ಆವಾಜ್ ಹಾಕೋದು, ನಾನ್ ರೋಲ್ ಆಗಿ ನಿನಗ ಜಾಡ್ಸ್ ಒದಿತೇನೆ.
ನಾನು ಕುಡ್ಲದ ಸೂಪರ್ ಸ್ಟಾರ್ ಸ್ನ್ಯಾಕ್. ನಾನು ಮತ್ತು ಗಿರ್ಮಿಟ್ ಇಬ್ರು ಸೇರಿದ್ರ UKಗೆ ಫೇಮಸ್. ಮತ್ತ UK ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಅಲ್ರಿ, ಉತ್ತರ ಕರ್ನಾಟಕ ರೀ. ಹೇ ಗಾಯ್ಸ್, ನೀವೆಲ್ಲ ಹೀಗೆ ಜಗಳ ಆಡ್ತಾರಿ. ಸಿನಿಮಾ, ಮಾಲ್, ಪಿಕ್ನಿಕ್ ಎಲ್ಲ ಕಡೆ ಜನ ನನ್ನ ಮಾತ್ರ ಆರ್ಡರ್ ಮಾಡ್ತಾರೆ. ನಾನು ಮಾಡರ್ನ್ ಸೂಪರ್ ಸ್ಟಾರ್.
ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬಂದಿದ್ದೀಯಾ.
ನಾನು ಅಮ್ಮನ ಸೂಪರ್ ಸ್ಟಾರ್. ಯಾಕಂದ್ರೆ ಒಂದೇ ಹಿಟ್ಟಿಂದ ದೋಸೆ, ಇಡ್ಲಿ, ಪಡ್ಡು ಎಲ್ಲ ಮಾಡಬಹುದು. ನಾನು ಒಂಥರ ವರ್ಲ್ಡ್ ಫೇಮಸ್. ನಾ ಪಕ್ಕ ಲೋಕಲ್, ಹಾಗೆ ಪಕ್ಕ ಇಂಟರ್ನ್ಯಾಷನಲ್. ಸಣ್ಣ ಗೂಡಂಗಡಿಯಲ್ಲೂ ಸಿಗ್ತೀವಿ, 5 ಸ್ಟಾರ್ ಹೋಟೆಲಲ್ಲೂ ಸಿಗ್ತೀವಿ. ನನ್ ಜೊತೆ ಸಾಂಬಾರ್ ಚಟ್ನಿ ಕೂಡ ಫ್ರೀಯಾಗಿ ಸಿಗುತ್ತೆ ಗೊತ್ತಾ?
ಬೋಲೆ ತೋ
ದೋಸೆ ತಿಂತೀವಿ.
ಡೋಸ ಅಲ್ಲಪ್ಪ, ದೋಸೆ.
ಸಿಹಿ ತಿಂಡಿಗಳೇನು ಚರ್ಚೆನೇ ಮಾಡ್ತಾ ಇಲ್ಲ. ನೀವು ಸ್ವೀಟ್ ಆಗಿದ್ರು ಕಿಲ್ಲರ್ ಕೆಲಸ ಮಾಡ್ತಿದ್ದೀರಾ.
ಬರೀ ಕಿಲ್ಲರ್ ಅಲ್ಲ ಸರ್, ಇವರು ಡಯಾಬ್ಯಾಟಿಕ್ ಸೀರಿಯಲ್ ಕಿಲ್ಲರ್ಸ್.
ರಬ್ಡಿ, ನೀ ನನ್ನ ಹತ್ರನೇ ಇರು. ನಮ್ಮಿಬ್ಬರ ಜೋಡಿ ಇನ್ಸ್ಟಾದಲ್ಲಿ ಸೂಪರ್ ಜೋಡಿ. ಟೀಕೆ ಟೀಕೆ. ಜಲೇಬಿ ಕೆ ಸಾಥ್ ಬಂದ್ರೆ ನಾನು ಕಿಲ್ಲರ್ ಕಾಂಬಿನೇಷನ್. ಆದ್ರೆ ನನ್ನ ಹೆಸರಿಗೆ ನಾನೇ ಸಾಟಿ. ಮೈಸೂರ್ ಪಾಕ್ ಅಂದ್ರೆ ಎಲ್ಲ ಕನ್ನಡಿಗರ ಹೃದಯದ ರಾಜ. ನನ್ನ ಜೊತೆ ಜನ ಸೆಲ್ಫಿ ತಗೊಂಡು ಇನ್ಸ್ಟಾದಲ್ಲಿ ಸ್ಟೋರಿನೂ ಹಾಕ್ತಾರೆ. ಜನ ಪ್ರೀತಿಯಿಂದ ನನ್ನನ್ನ ಮದ್ವೆ ಮನೆ ಸ್ವೀಟ್ ಅಂತ ಕರೀತಾರೆ. ನಾನು ಕರ್ನಾಟಕದ ಪಾಕರತ್ನ. ಮತ್ತೆ ನಾನು ಪಾಕಿಸ್ತಾನದ ಪಾಕಲ್ಲ, ನಾನು ಪಾಕದಿಂದ ನಾನು ಪಾಕಾಗಿದ್ದೇನೆ ಅಷ್ಟೇ.
ಏ ಚಟ್ನಿ, ನೀನನ್ನು ಪೊಂಗಲ್ ಪಕ್ಕ.
ನಾನು ಎಲ್ಲರ ಜೊತೆ ಸೇರ್ಬೇಕಂತ ನಮ್ಮಮ್ಮ ಹೇಳ್ತಾರೆ.
ಯಾರಮ್ಮ ನಿನ್ನಮ್ಮ?
ಇಲ್ಲಿದ್ದೀನಿ ಅಟೆಂಡರ್ ಅಣ್ಣ. ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಯ್ತಾ?
ಲೇ, ಯಾರದು ಸಾಂಗ್ ಹಾಕಿದ್ದು?
ಪೊಂಗಲ್, ನಿನಗೂ ನಂತರ ಚಟ್ನಿ ಬೇಕಾ?
ಹೌದು ದೋಸೆ ಮಚ್ಚ, எனக்கு ಚಟ್ನಿ வேணும். என்ன கூட ಸ್ವೀಟ್ ಪೊಂಗಲ್ இருக்கு, ரெண்டு ಕಾಂಬಿನೇಷನ್ ಸೂಪರ್ ಡಾ.
ಏ ಪೊಂಗಲ್, ನಮ್ದುಕಿ ನಿಮ್ದುಕಿ ಮ್ಯಾಚ್ ಆಗಲ್ಲ.
ஐயோ பாவி, என்னடா சொல்லிட்டு இருக்கீங்க? பொங்கலுக்கு மேட்சே இல்லடா. மார்னிங்குக்கும் பொங்கல், ஈவினிங்க்கும் பொங்கல்.
ಅರೆ ಪೊಂಗಲ್ ಬಾಯ್, ನಮ್ದುಕಿ ಸುಬಾ ದೋಪೆರ್ ಶಾಮ್ ಕೋ ತಿಂತಾರೆ. ಮೇರಾ ಪಾಸ್ ಬಿ ತುಂಬಾಗೆ ವೆರೈಟಿ ಐತೆ. ಹೈದರಾಬಾದಿ, ನಾಟಿ, ಚೆಟ್ಟಿನಾಡು. ಸುಬಗೆ ಎದ್ಬಿಟ್ಟು ಅರ್ಲಿ ಮಾರ್ನಿಂಗ್ ಬಿರಿಯಾನಿಗೆ ಹೊಡ್ಕೊಂಡು ಹೋಗ್ತಾರೆ. ನಮ್ದುಕಿ ಹೈದರಾಬಾದಿ ಬಿರಿಯಾನಿ ರಾ, ಕುಲ್ಚಾ ಮಸಾಲ, ಕುಲ್ಚಾ ವಾಸನೆ.
ಬಿರಿಯಾನಿ ಚೇಟ, ಅದು ವಾಸನೆ ಅಲ್ಲೇ, ಅದು ಅರೋಮ.
ಅರೆ ಚೋಡು ಆಪುಂಬಯ್ಯ, ನಮ್ದುಕ್ಕೆ ಲೋ ಬೆಂಕಿಲಿ ಹಾಕ್ಬಿಟ್ಟು ಧಮ್ಗೆ ಕಟ್ಬಿಟ್ಟು ಪ್ಯಾರ್ಗೆ ಕೊಡ್ತೀವಿ.
ನಾನು ಸಾಫ್ಟ್ ಆಪಮ್ ಕೋಕೋನಟ್ ಸ್ಟೀವ್ ಒಟ್ಟಿಗೆ ಕೊಡ್ತೀವಿ. ವೆರಿ ಟೇಸ್ಟಿ ಆಣ.
ಏನು ಸ್ಟ್ರಾ ಕೊಡ್ತೀರಾ, ಚಟ್ನಿ ಕೊಡಲ್ವಾ?
ಎಂದ ಭಗವತಿ, ಅದು ಸ್ಟ್ರಾ ಅಲ್ಲೇ, ಸ್ಟ್ಯೂ.
ಹೇ ಪುಟ್ಟ ಅಂದ್ರ ಯಾರ, ನಿಮ್ ತಮ್ಮ ಏನ?
ಬೋಂಡ ಚೇಟ, ಅದು ಪುಟ್ಟ ಅಲ್ಲೇ, ಪುಟ್ಟು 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 ವಿತ್ ಬ್ಯಾನಾ.
Healthy combination. ನಮ್ಮ ಟೈಮ್ ಆನೋ ಇಲ್ಲಯೋ?
ಮೈಸೂರ್ ಪಾಕ್, ಯಾಕೆ ನನ್ನ ಪಕ್ಕದಲ್ಲಿ ಬಂದಿದ್ಯಾ? ನಮ್ಮನ್ನು ನೋಡಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡಲಿಕ್ಕೆ ನಾವು ಬರಬಾರ್ದಾ? ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ತೀನಿ ಆಯ್ತು.
ಸಾಕು ಸಾಕು, ಕಿತ್ತಾಡ್ಬೇಡಿ. ರಾಜ್ಯೋತ್ಸವ ಅಂದ್ರೆ ಜಗಳ ಅಲ್ಲ, ಏಕತೆ.
ಮಕ್ಕಳೇ, ಇವತ್ತು ನಾವು ಎಷ್ಟು ರುಚಿ ರುಚಿಯಾದ ವಿಷಯ ಕೇಳಿದ್ವಿ ಅಲ್ವಾ? ಇಡ್ಲಿ, ದೋಸೆ, ಸಮೋಸ, ಬೋಂಡ, ರಬ್ಡಿ, ಮೈಸೂರ್ ಪಾಕ್, ಬಿರಿಯಾನಿ, ಪನ್ನೀರ್ ಪರೋಟ, ಕೇರಳದ ಪುಟ್ಟು ಎಲ್ಲರೂ ನಮ್ಮ ಭಾರತದ ರುಚಿಗೆ ರುಚಿ ಸೇರಿಸುತ್ತಾರೆ. ನೀವೆಲ್ಲ ವಿಭಿನ್ನ ರುಚಿಗಳು, ಆದರೆ ಎಲ್ಲರ ಉದ್ದೇಶ ಒಂದೇ, ಜನರ ಹೊಟ್ಟೆ ತುಂಬಿಸುವುದು, ಖುಷಿಯನ್ನು ಪಡಿಸುವುದು. ನೀವೆಲ್ಲರೂ ಒಂದೇ ಪ್ಲೇಟ್ನಲ್ಲಿ ಸೇರಿದ್ದರೆ ಅದೇ ನಿಜವಾದ ರಾಜ್ಯೋತ್ಸವ ಊಟ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ,
ಪ್ರೀತಿ ಎಂಬ ದೈವವೇ ನಮಗಾಧಾರ.
ಜೈ ಕರ್ನಾಟಕ ಮಾತೆ. ಜೈ ಹಿಂದ್.